Hi, welcome back to my YouTube channel. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಸ್ಪೆಷಲಾಗಿ ಪಡ್ಡು ಮಾಡೋದು ಯಾವ ಥರ ನೋಡೋಣ ಬನ್ನಿ. ಮೊದಲೇದಾಗಿ ಇಲ್ಲಿ ನಾನು ಒಂದು ದೊಡ್ಡ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು 2ರಿಂದ 3 ಬೌಲ್ ಅಕ್ಕಿ ತೊಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಸಸುಟಿ ಅಕ್ಕಿ ಬಳಸ್ತಾ ಇದ್ದೀನಿ. ನೀವು ಯಾವುದಾದ್ರೂ ಅಕ್ಕಿ ತೊಗೋಬೋದು. ಇಲ್ಲಿ ನೋಡಿ, ನಾನು 2 ಸ್ಪೂನ್ ಮೆಂತೆಕಾಳು ಹಾಕ್ಕೊಳ್ತಾ ಇದ್ದೀನಿ. ಮೆಂತೆಕಾಳು ಯಾಕೆ ಹಾಕ್ತಾ ಇದ್ದೀನಿ ಅಂತಂದರೆ ಹೆಲ್ತಿಗೂ ಒಳ್ಳೆಯದು, ಹಾಗೆ ಮತ್ತು ರುಚಿಯಾಗಿರುತ್ತೆ, ಹಂಗೆ ಗರಿ ಗರಿಯಾಗೂ ಬರುತ್ತೆ ಪಡ್ಡು ಅಂತೇಳಿ. ಇಲ್ಲಿ ನಾನು 2 ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಹಾಕೋದ್ರಿಂದನೂ ನಿಮಗೆ ಗೊತ್ತು, ದೋಸೆಗೆ ಯಾವ ಥರ ಮಾಡ್ಕೊಳ್ತೀರೋ ಅದೇ ಥರನೇ ಇದಕ್ಕೂ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಒಂದು ಐಟಮ್ ಜಾಸ್ತಿ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಸಬ್ಬಕ್ಕಿ ಸೇರಿಸ್ತಾ ಇದ್ದೀನಿ ಒಂದು ಅರ್ಧ ಸ್ಪೂನ್. ಯಾಕೆಂದರೆ ಸಬ್ಬಕ್ಕಿ ಒಳಗೆ ಪಡ್ಡು ಸ್ಮೂತಾಗಿ ಬರಬೇಕು ಅಂತಂದರೆ ಸ್ವಲ್ಪ ಸಬ್ಬಕ್ಕಿ ಹಾಕಬೇಕು. ಹಾಗೆ ಇಲ್ಲಿ ನಾನು 2 ಸ್ಪೂನ್ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು ನಾನು ಯಾವ ಥರ ಮಾಡ್ತೀನಿ ಅಂತ ಬಿಟ್ಟು ನೀವು ನೋಡ್ಕೊಂಡು ಒಂದು ಸರಿ ಮನೇಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ ಪಡ್ಡು ಮಾತ್ರ. ನಮ್ಮ ಮನೆಯವರು ಈ ರೆಸಿಪಿ ಮಾಡಿದ ಮೇಲೆ ತುಂಬ ರುಚಿಯಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಹೇಳಿದರು. ಇವಾಗ ನೋಡಿ, ನಾನು 2 ಸ್ಪೂನ್ ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧ ಬೌಲ್ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಹಾಕೋದ್ರಿಂದನೂ ಗರಿ ಗರಿ ಆಗಿರುತ್ತೆ ಅಂತೇಳಿ ಅಷ್ಟೇ. ನಾನು ಮಾಡೋ ಪಡ್ಡು ಇದೇ ಥರ ಮಾಡ್ತೀನಿ. ನೀವು ಯಾವ ಥರ ಬೇರೆ ಥರ ಮಾಡ್ತಿದ್ರೆ ಇದು ಒಂದು ಸರಿ ಟ್ರೈ ಮಾಡಿ, ತುಂಬ ರುಚಿಯಾಗಿ ಬರ್ತವೆ ಪಡ್ಡುಗಳು. ಇವಾಗ ನೋಡಿ, ಇಲ್ಲಿ ನಾನು 2ರಿಂದ 3 ಸರಿ ತೊಳೆದಿಟ್ಕೊಂಡಿದ್ದೀನಿ ನೀಟಾಗಿ. ಯಾಕೆಂದರೆ ಸಸುಟಿ ಅಕ್ಕಿ ಆಗಿರೋದ್ರಿಂದ ಇನ್ನೂ 2 ಸರಿ ತೊಳೆದ್ರು ಉತ್ತಮನೇ. ಇವಾಗ ನೋಡಿ, ಅದನ್ನು ಮುಚ್ಚಿಟ್ಬಿಟ್ಟು ಇವಾಗ ಒಂದು 4ರಿಂದ 5 ಅವರು ನೆಂದಿದೆ ಅದು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಯಾವ ಥರ ದೋಸೆಗೆ ರುಬ್ಕೊಳ್ತೀರಲ್ಲ ಅದೇ ಥರ ರುಬ್ಕೊಂಡ್ರೆ ಸಾಕು. ಇದನ್ನು ನಾನು ತರಿ ತರಿಯಾಗಿ ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಪಡ್ಡಿಗೆ ಸ್ಮೂತಾಗಿ ರುಬ್ಬಿದ್ರೇ ಚೆಂದ. ನೋಡಿ, ಇದು 2ರಿಂದ 3 ಸರಿ ಆಗುತ್ತೆ ನಾನು ರುಬ್ಕೊಳ್ಳೋದು. ಇಲ್ಲಿ ನನ್ನ ಇಬ್ಬರು ಮಕ್ಕಳು ಡಿಸ್ಟರ್ಬ್ ಮಾಡ್ತಿದ್ದೀರ, ಹಂಗಾಗಿ ಅಕ್ಕಪಕ್ಕ ಸೌಂಡ್ ಬರ್ತಾಯಿದೆ. ಯಾರೂ ನನ್ನ ವೀಡಿಯೋ ತಪ್ಪು ತಿಳ್ಕೊಬೇಡಿ. ಸಬ್ಸ್ಕ್ರೈಬ್ ಆಗಿದ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಹೊಸ ಥರ ಪಡ್ ರೆಸಿಪಿ ನಾನೇ ಟ್ರೈ ಮಾಡ್ತಾ ಇರೋದು, ತುಂಬ ರುಚಿಯಾಗಿ ಬಂದಿತ್ತು. ಹಾಗಾಗಿ ನಿಮಗೆಲ್ಲ ನಾನು ಹೇಳಬೇಕು ಅಂತಲೇ ನಾ ಈ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡ್ತಾ ಇರೋದು. ನನ್ನ ವೀಡಿಯೋಸ್ ಇನ್ನು ಯಾರೂ ನೋಡಿಲ್ಲ, ನೋಡಿಬಿಟ್ಟು ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ನೋಡಿ, ಫೈನಲಿ ಈ ಥರ ಬಂದಿದೆ. ನೀವೇ ನೋಡ್ಬೋದು ಯಾವ ಥರ ಸ್ಮೂತಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ವಾಯ್ಸ್ ಕೊಡೋಕ್ಕೆ ಬಿಡ್ತಿಲ್ಲ, ನನ್ನಿಬ್ಬರು ಮಕ್ಕಳು ಮಧ್ಯೆ ಮಧ್ಯೆ ಮಾತಾಡ್ತಿದ್ದಾರೆ. ವಾಯ್ಸ್ ನಿಮ್ಗೇನಾದರೂ ಡಿಫ್ರೆನ್ಸ್ ಅನಿಸ್ಬೋದು, ಬಟ್ ಆದರೂ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನೀವು ಯಾವ ಥರ ನೋಡ್ಕೊಂಡಾದರೂ ಮಾಡ್ಕೋಬೋದು. ಎಲ್ಲರೂ ನನ್ನ ವಾಯ್ಸು ಸ್ಲೋ ಬರ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಿ. ಇವಾಗ ಯಾವ ಥರ ಬರ್ತಿದೆ ಅದನ್ನು ಹೇಳಿ ನನಗೆ. ನೋಡಿ, ಫೈನಲಿ ಎಲ್ಲ ರುಬ್ಕೊಂಡಾಗಿದೆ. ಇವಾಗ ಇದನ್ನು ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಕೈ ಆಡ್ಕೊಂಡು ಅದನ್ನು ಒಂದು ವೈಟ್ ಬಟ್ಟೆ ತೊಗೊಂಡ್ಬಿಟ್ಟು ಅದನ್ನು ನೀಟಾಗಿ ಕಟ್ಟಿಡೋಣ. ಬೆಳಗ್ಗೆ ಅದು ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ತೊಳೆದಿರೋ ಯಾವ ಬಟ್ಟೆ ಆದರೂ ಚೆನ್ನಾಗಿ ಬಿಗಿಯಾಗಿ ಕಟ್ಟಿಡಿ, ಚೆನ್ನಾಗಿ ಉಬ್ಬಿ ಬರುತ್ತೆ ಅದು. ಇವಾಗ ನೋಡಿ, ಇಲ್ಲಿ ನಾನು ರುಬ್ಕೊಳ್ಳೋಕ್ಕೆ 2 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಕರಿಬೇವಿನ ಸೊಪ್ಪು, ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಹಾಗೆ ಸ್ವಲ್ಪ ಕಾಯಿ ತುರಿ. ಇಲ್ಲಿ ಕಾಯಿ ತುರಿ ನಾನು ಯಾಕೆ ಬಳಸ್ತಿದ್ದೀನಿ ಅಂತಂದರೆ ಸ್ಮೂತು. ಆವಾಗಲೇ ನಾನು ಸಬ್ಬಕ್ಕಿ ಹಾಕ್ಕೊಂಡಿದ್ದೆ, ಇದು ಕಾಯಿನೂ ಹಾಕಿದೆ, ಸ್ಮೂತಾಗಿ ಬರುತ್ತೆ, ರುಚಿ ಇರುತ್ತೆ ಅಂತೇಳಿ. ನೋಡಿ, ಇದು ಎಲ್ಲನೂ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ, ತರಿ ತರಿಯಾಗಿ ರುಬ್ಕೊಳ್ತೀನಿ. ಇದನ್ನು ನುಣ್ಣಗೆ ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡೊಂದು ಅರ್ಧ ಸ್ಪೂನ್ ನಾನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ತರಿ ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಫುಲ್ ನುಣ್ಣಗೆ ರುಬ್ಕೊಳ್ಳೋಕೆ ಹೋಗಬೇಡಿ, ಪಡ್ಡಲ್ಲಿ ಇದು ಸಿಗಬೇಕು ಅಂತ ಹೇಳ್ಬಿಟ್ಟು ನಾನು ತರಿ ತರಿಯಾಗಿ ರುಬ್ಬಿರೋದು. ಇವಾಗ ನೋಡಿ, ಇಲ್ಲಿ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ನೀವೇ ನೋಡ್ಬೋದು ಯಾವ ಥರ ಉಬ್ಬಿ ಬಂದಿದೆ ಅಂತೇಳಿ. ಇವಾಗ ಇದಕ್ಕೆ ನಾವು ಮೆಣಸಿನ್ಕಾಯಿ ಹಾಕ್ಕೊಂಡು ಹಾಗೆ ಈರುಳ್ಳಿನೂ ಹಾಕ್ಕೊಳ್ಳೋಣ. ಹಾಗೆ ಈರುಳ್ಳಿನ ಫುಲ್ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದೇ ಥರ ಮಾಡ್ತೀರಾ ಅಥವಾ ಇನ್ನೂ ಡಿಫ್ರೆನ್ಸ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಕೆಲವ್ರಿಗೆ ಅನಿಸ್ಬೋದು ನಾವು ಈ ಥರ ಮಾಡಲ್ಲ, ಹಂಗಲ್ಲ ಹಿಂಗಲ್ಲ. ನೀವು ಇದೊಂದು ಸಲ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಬಿಟ್ಟು ನೀವೇ ಹೇಳ್ಬೋದು ಯಾವ ಥರ ಬಂದಿದೆ ಅಂತ ಬಿಟ್ಟು. ಚೆನ್ನಾಗಿ ಬಂದಿಲ್ಲ ಅಂದರೆ ಚೆನ್ನಾಗಿ ಬಂದಿಲ್ಲ ಅಂತೇಳಿ, ಇಲ್ಲ ಚೆನ್ನಾಗಿ ಬಂದಿದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತೇಳಿ. ನನಗಂತೂ ತುಂಬ ರುಚಿ ಅನ್ನಿಸ್ತು, ನಮ್ಮ ಮನೆಯವರು ಕೂಡ ಕಮೆಂಟ್ ಮಾಡಾಯಿತು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಮ್ಮ ಮನೇಲೂ ಮಕ್ಕಳು ಬೆಳಗ್ಗೆ ಟಿಫನ್ಗೆ ಏನು ಮಾಡೋದು ಅಂತ ಚಿಂತೆ ಆಗಿರುತ್ತೆ, ಇದನ್ನು ಒಂದ್ಸರಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ನೋಡಿ, ಅಲ್ಲಿ ರುಬ್ಕೊಳ್ಳೋಕ್ಕೆ ನಾನು ಆವಾಗಲೇ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೆ. ಇವಾಗ ನಾನು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಅಜ್ವಾನ್ ಕಾಳು ಹಾಕ್ಕೊತಾ ಇದ್ದೀನಿ. ಯಾಕೆ ಅಜ್ವಾನ್ ಕಾಳು ಹಾಕ್ಕೊತಾ ಇದ್ದೀನಿ ಅಂದರೆ ಇಲ್ಲಿ ಗ್ಯಾಸ್ಟ್ರಿಕ್ಕು ಮತ್ತು ಎದೆ ಉರಿ ಅಂತೆಲ್ಲ ಹೇಳ್ತಿರ್ತಾರೆ. ಈ ಅಜ್ವಾನ್ ಕಾಳು ಹಾಕೋದ್ರಿಂದ ಆ ಥರ ಎಲ್ಲ ಆಗಲ್ಲ ಅನ್ನೋದು ನನ್ನ ಇದು.
ನೋಡಿ, ಇಲ್ಲಿ ನಾನು ಒಂದು 1/4 ಸ್ಪೂನ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಎಷ್ಟು ಜನ ಕ್ವಾಂಟಿಟಿ ಇದ್ದೀರಾ ಅದು ನೋಡಿಕೊಂಡು ನೀವು ಹಾಕ್ಕೋಬೋದು. ಇವಾಗ ಇದನ್ನು ನಾನು ಒಂದು ಸ್ಪೂನಲ್ಲಿ ನೀಟಾಗಿ, ಇಲ್ಲಿ ನಾನು ಒಂದು 1/4 ಸ್ಪೂನ್ ಹಿಂಗೆ ಬಳಸ್ತಾ ಇದ್ದೀನಿ. ಇವಾಗ ನೀಟಾಗಿ ಚೌಟದಲ್ಲಿ ಗೂರೊಡ್ಕೊಳ್ಳೋಣ. ಕೆಲವೊಂದು ವರ್ಡು ನನಗೆ ಸಡನ್ಲಿ ಬರಲ್ಲ, ಮತ್ತು ಮಿಸ್ ಮಾಡ್ಕೊತಿರ್ತೀನಿ, ಸಾರಿ, ಕ್ಷಮೆ ಇರಲಿ. ನಾನು ಮಾಡುವಂತಹ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ಲು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಫೈನಲಿ ನೋಡಿ, ಎಲ್ಲ ನೀಟಾಗಿ ಒಂದು 2 ನಿಮಿಷ ಬಿಟ್ಬಿಟ್ಟು ಇವಾಗ ಹಂಚಿಟ್ಟಿದ್ದೀನಿ, ಪಡ್ಡಿನ ಹಂಚು. ನೋಡಿ, ಫೈನಲಿ ಇವಾಗ ನಾನು ಆಯಿಲ್ ಹಾಕಿ ಎಲ್ಲದಕ್ಕೂ ಪಡ್ಬಿಡ್ತೇನೆ. ಇವಾಗ ನೀವೇ ನೋಡ್ಬೋದು ಯಾವ ಥರ ಬರುತ್ತೆ ಅಂಥೇಳಿ. ವಾಯ್ಸ್ ಕೊಡಬೇಕಾದ್ರೇ ನನ್ನ ಮಕ್ಕಳು ನನ್ನ ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ, ಮಕ್ಕಳಿದ್ದ ಮನೆ ಹಂಗೆ ಅಲ್ವಾ. ಆ ವಾಯ್ಸ್ ಏನಾದರೂ ನಿಮಗೆ ತೊಂದರೆ ಅನಿಸಿದರೆ ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ನೀವೇ ನೋಡ್ಬೋದು ಯಾವ ಥರ ಬಂದಿದೆ ಅಂತ ಬಿಟ್ಟು. ಇವಾಗ ನಾನು ಇದನ್ನು ಒಂದು 2ರಿಂದ 3 ನಿಮಿಷ ಹಾಗೆ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ತೀನಿ. ನೋಡಿ, ಇಲ್ಲಿ ಎರಡನೇ ಸರಿ ನಾನು ಹಾಕ್ತಾಯಿದ್ದೀನಿ. ನಮ್ಮ ಮನೆಯವರು ಅರ್ಜೆಂಟ್ ಇದ್ದರು, ಎಲ್ಲಿಗೋ ಹೊರಟಿದ್ರು, ಹಂಗಾಗಿ ಅವ್ರಿಗೆ ನಾನು ಒಂದು ಇಬ್ಬೆ ಬಿಟ್ಕೊಟ್ಟೆ. ಇವಾಗ ಎರಡನೇ ಇದರಲ್ಲಿ ಇಡ್ತಾಯಿದ್ದೀನಿ. ಇವಾಗ 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಏನಾಗುತ್ತೆ, ಮೇಲೆಲ್ಲ ಬೆಂದಿರುತ್ತೆ, ಒಳಗೆಲ್ಲ ಹಸಿ ಹಸಿ ಹಾಗೇ ಇರುತ್ತೆ. ಹಂಗಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ನಾವು ಮಾಡುವಂತಹ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೊಸ ಹೊಸ ರೆಸಿಪಿಗಳಿಗಾಗಿ ನನ್ನ ಚಾನಲ್ ವಾಚ್ ಫುಲ್ ಮಾಡಿ. ನೋಡಿ, ನೀವೇ ನೋಡ್ಬೋದು ಯಾವ ಥರ ಬರ್ತಿದೆ ಅಂತ ಬಿಟ್ಟು. ಕೆಲವೊಬ್ರು ಮಾಡೋದೆಲ್ಲ ಸೈಡಲ್ಲೆಲ್ಲ ಒಡೆದಿರುತ್ತೆ, ಬೇಗ ತೆಗಿಯೋಕ್ಕೆ ಬರಲ್ಲ. ಇವಾಗ ನೀವೇ ನೋಡ್ಬೋದು ಎಷ್ಟು ಬೇಗ ತೆಗಿಬೋದು, ಎಷ್ಟು ಸ್ಮೂತಾಗಿ ಬಂದಿರುತ್ತೆ ಕೂಡ ನಾನು ತೋರಿಸ್ತೀನಿ. ನನ್ನ ಮಗಳು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದ್ದಾಳೆ ವಾಯ್ಸಲ್ಲಿ, ಅವ್ರದ್ದು ಕೂಡ ವಾಯ್ಸ್ ಬರ್ಬೋದು. ಇವಾಗ ನೀವೇ ನೋಡಿ ಯಾವ ಥರ ಬಂದಿದೆ ಅಂತೇಳಿ. ತುಂಬ ಸ್ಮೂತಾಗಿ ಹಾಗೆ ಟೇಸ್ಟಿಯಾಗಿ ಇದೆ ನೋಡಿ.
ಒಳಗೆಲ್ಲ ಎಷ್ಟು ಸ್ಮೂತಾಗಿದೆ ನೋಡಿ. ಇನ್ನೂ ರಫ್ ಆಗಬೇಕು ನಿಮಗೆ, ಗರಿಗರಿ ಆಗಿರಬೇಕು ಅಂತಂದರೆ ಸ್ವಲ್ಪ ಇನ್ನೂ ಒಂದು ಅರ್ಧ ಸ್ಪೂನ್ ಮೆಂತ್ಯಕಾಳು ಯೂಸ್ ಮಾಡಿ. ಫೈನಲಿ ರೆಡಿ ಆಯಿತು ಪಡ್ಡು, ಹಾಗೆ ಕಾಯಿ ಚಟ್ನಿ ರೆಡಿಯಾಗಿದೆ. ಇವತ್ತಿನ ಲಾಗ್ ಓಕೆ, ಇವತ್ತಿನ ಲಾಗ್ ಇಷ್ಟ ಆಗಿರುತ್ತೆ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಹಾಗೂ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ವೀಡಿಯೋಸ್ಗೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Okay, bye bye, love you all, take care.